ಗೌರವಾನ್ವಿತ ಪತ್ರಕರ್ತ ಸ್ನೇಹಿತರೆ, ಮೂಲ್ಕಿ ತಾಲೂಕಿನ ಸಸಿಹಿತ್ಲು ಸಾರಂತಾಯ ಗರೋಡಿ ಉಳ್ಳಾಯ ದೇವಸ್ಥಾನ ಸುಮಾರು 800 ವರ್ಷಗಳ ಹಿಂದೆ ಇತಿಹಾಸ ಪುರುಷರಾದ ಕಾಂತಾಬಾರೆ ಬುಧಾಬಾರಿಯವರು ಸ್ಥಾಪಿಸಿದ ಗರೋಡಿ. ಈ ಸಂದರ್ಭದಲ್ಲಿ 2026ನೇ ಇಸವಿ ಫೆಬ್ರವರಿ 4ರಿಂದ 9ನೇ ತಾರೀಕಿನವರೆಗೆ ಬ್ರಹ್ಮಕಲಶೋತ್ಸವ ಮತ್ತು ನೇಮೋತ್ಸವ ನಡೆಯಲಿಕ್ಕಿದೆ. ಈ ನಿಮಿತ್ತ ಈ ಪತ್ರಿಕಾಗೋಷ್ಠಿಯನ್ನು ನಾವಿಂದು ಕರೆಯುತ್ತಿದ್ದೇವೆ. ನಮ್ಮ ಆತ್ಮೀಯ ಕರೆಗೆ ಓಗೊಟ್ಟು ಬಂದಿರುವಂತಹ ತಮ್ಮನ್ನು ಮೊತ್ತ ಮೊದಲಾಗಿ ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ. ನಮ್ಮ ಪರಿಚಯ ನನ್ನ ಬಳಿ ಇರುವವರು, ಬದಿಯಲ್ಲಿರುವವರು ಜಗನ್ನಾಥ್ ಕೋಟ್ಯಾನ್, ಆಡಳಿತ ಸಮಿತಿ ಅಧ್ಯಕ್ಷರು, ಪದ್ಮನಾಭ ಸಸಿಹಿತ್ಲು ಬಾಂಬೆ ಸಮಿತಿಯ ಸಂಚಾಲಕರು, CB Karkera ಎಡಗಡೆ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರು, ಸತೀಶ್ ಕೋಟ್ಯಾನ್ ಮುಂಬೈ ಸಮಿತಿಯ ಅಧ್ಯಕ್ಷರು, ದಿನೇಶ್ ಸಾಲಿಯನ್ ಕಾರ್ಯದರ್ಶಿಯವರು, ಅನಿಲ್ ಪೂಜಾರಿ ಆಡಳಿತ ಸಮಿತಿಯ ಉಪಾಧ್ಯಕ್ಷರು, ಹಾಗೆ ಮಾಧ್ಯಮ ಮುಖ್ಯಸ್ಥರಾದ ಯಶೋಧರ್ ಕೋಟ್ಯಾನ್ ಇದ್ದಾರೆ. ಜೀರ್ಣೋದ್ಧಾರ ಆಗಬೇಕೆಂಬುದು ನಮ್ಮ ಬಹುದಿನದ ಬಯಕೆ. 800 ವರ್ಷಗಳ ಹಿಂದೆ ಸ್ಥಾಪನೆಯಾದ ಈ ಗರುಡಿ ಒಮ್ಮೆ ಜೀರ್ಣೋದ್ಧಾರ ಆಗಿತ್ತು. ವಾಸ್ತುಬದ್ಧವಾಗಿ ಸ್ವಲ್ಪ ಕೊರತೆ ಉಂಟಂತ ಕ್ಷೇತ್ರದ ಸತ್ಯಗಳಿಂದ ತಿಳಿದು ಬಂದ ಪ್ರಕಾರ ನಾವು ಪುನರ್ನಿರ್ಮಾಣಕ್ಕೆ ಇಳಿದಿದ್ದೇವೆ. 3.5 ಕೋಟಿಯ ಯೋಜನೆಯನ್ನು ಕೈಗೆತ್ತಿಕೊಂಡಿದ್ದೇವೆ. ನಮ್ಮದು ಅತ್ಯಂತ ಕಡುಬಡವರು ಇದ್ದು ಈಗಷ್ಟೇ ಸ್ವಲ್ಪ ಎಲ್ಲ ಮಟ್ಟದಲ್ಲಿ ಮೇಲೆ ಬರುವಂತಹ ಗ್ರಾಮದಲ್ಲಿ ಇಷ್ಟು ದೊಡ್ಡ ಯೋಜನೆಯನ್ನು ಹಮ್ಮಿಕೊಂಡದೇ ಒಂದು ಸಾಹಸ ಮುಕ್ತಾಯ ಹಂತದಲ್ಲಿ ಉಂಟೀಗ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಎಲ್ಲ ವಿವರಗಳನ್ನು ಪತ್ರಿಕಾ ಪ್ರಕಟಣೆಯಲ್ಲಿ ನಾವು ಕೊಟ್ಟಿದ್ದೇವೆ. ಆದರೂ ಕೆಲವು ವಿಷಯಗಳನ್ನು ವಿಶದಪಡಿಸುವುದು ಅಗತ್ಯ ಅಂತ ತಿಳ್ಕೊಂಡಿದ್ದೇವೆ ನಾವು. ನಮ್ಮ ಈ ಬಾರಿಯ ಯೋಜನೆಯಲ್ಲಿ ಉಳ್ಳಾಯ ಮತ್ತು ಪಂಚಶಕ್ತಿಗಳ ಪರಿವಾರಕ್ಕೆ ಒಂದು ಪ್ರತ್ಯೇಕ ಗುಡಿ, ಕಾಂತಾಬಾರೆ ಬುದ್ಧವರಿಗೆ ಪ್ರತ್ಯೇಕ ಗುಡಿ, ಗೋಪುರ ಆಗ್ತಾ ಉಂಟು, ಇಂಟರ್ಲಾಕ್ ಆಗ್ತಾ ಉಂಟು, ಪ್ರವೇಶ ದ್ವಾರ ಆಗ್ತಾ ಉಂಟು, ಎಲ್ಲವೂ ಶಿಲಾಮಯವಾಗಿ ನಡೆಯುತ್ತಾ ಉಂಟು ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತಾ ಉಂಟು. ಈ ಸಂದರ್ಭದಲ್ಲಿ ಸಸಿತ್ನ ಬಗ್ಗೆ ಕಾಂತಾಬಾರೆ ಬುದ್ಧಬಾರೆಯವರು ವಿಶೇಷವಾಗಿ ಹೇಳಬೇಕಿದ್ರೆ ಕೋಟಿ ಚೆನ್ನರ ಗರುಡಿ ತುಂಬಾ ಉಂಟು. ಅವರಷ್ಟೇ ಬಲಾಢ್ಯರು ಕಾಂತಾಬಾರೆ ಬುದ್ಧಬಾರೆಯವರು. ಆದರೆ ಬಪ್ಪನಾಡು ದುರ್ಗಾ ಪರಮೇಶ್ವರಿ ವಾಗ್ದಾನ ಕೊಟ್ಟ ಪ್ರಕಾರ ಅವರಿಗೆ 9 ಮಾಗಣಿ ಅಧಿಕಾರ ಮಾತ್ರ ಸಿಕ್ಕಿದ್ರಿಂದ ಅವರ ಸಾಹಸ ಕೇವಲ 9 ಮಾಗಣಿಗೆ ಸೀಮಿತವಾಯಿತು. ಇಂಥ ಇತಿಹಾಸ ಪುರುಷರು ಕಟ್ಟಿದ ಗರಡಿ ಎಂಬುದು ನಮಗೆ ತುಂಬಾ ಹೆಮ್ಮೆ.
ಈ ಸಂದರ್ಭದಲ್ಲಿ ಇದರ ಪ್ರಗತಿಗೆ ಮುಂದೆ ಹೆಜ್ಜೆ ಹಾಕಿದ್ದೇವೆ. ವಿಶೇಷವಾಗಿ ಮುಂಬೈ ಸಮಿತಿ, ಬೆಂಗಳೂರು ಸಮಿತಿ, ಹೊರನಾಡು ಸಮಿತಿಯನ್ನು ಮಾಡಿಕೊಂಡು ಎಷ್ಟು ದೊಡ್ಡ ಯೋಜನೆಯನ್ನು ಯಶಸ್ವಿಗೊಳಿಸಬೇಕಿದ್ರೆ ಅವರು ತುಂಬ ತುಂಬ ಸಹಕಾರ ಉಂಟು. ಸಿ.ಬಿ. ಕರ್ಕೇರ ಮುಂಬೈಯ ಪ್ರಸಿದ್ಧ ಉದ್ಯಮಿಯವರು, ಸಸಿಹಿತ್ಲಿನವರು, ನಮ್ಮ ಕರೆಗೆ ಓಗೊಟ್ಟು ತನ್ನ ಇಳಿ ವಯಸ್ಸಿನಲ್ಲಿ ಕೂಡ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಉಂಟು. ಅವರು ಈ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದಾರೆ.
ಆತ್ಮೀಯ ಪತ್ರಕರ್ತರೇ ಮತ್ತು ಮಾಧ್ಯಮದ ಎಲ್ಲ ಮಿತ್ರರಿಗೆ ನನ್ನ ನಮಸ್ಕಾರ. ಪರಮಾನಂದ ಹೇಳಿದಂತೆ ಸಸಿಹಿತ್ಲು ಒಂದು ಸಣ್ಣ ಗ್ರಾಮ. ಇಲ್ಲಿ ಬಡತನದಿಂದ ಬಂದ ಸಮಾಜ ಈಗ ಈ ಸಮಾಜ ಮುಂದೆ ಬಂದು ಒಂದು ದೊಡ್ಡ ಕಾರ್ಯವನ್ನು ಕೈಕೊಂಡಿದೆ. ಸಾರಂತಾಯ ಗರಡಿ ಉಳ್ಳಾಯ ದೇವಸ್ಥಾನದ ಜೀರ್ಣೋದ್ಧಾರದ ಕಾರ್ಯ ಅದು ಈಗ ಸಂಪೂರ್ಣ ಒಂದು ಹಂತದ ಸಂಪೂರ್ಣ ಆಗಿದೆ ಎಂದು ಹೇಳಲಿಕ್ಕೆ ನಮಗೆ ತುಂಬ ಸಂತೋಷವಾಗ್ತದೆ. ಅದರ ಪ್ರತಿಷ್ಠೆ ಪುನಃ ಬ್ರಹ್ಮಕಲಶೋತ್ಸವ 24 ಫೆಬ್ರವರಿಯಿಂದ 10ರವರೆಗೆ ನಡೆಯಲಿದೆ. ಎಲ್ಲ ಸಿದ್ಧತೆಯನ್ನು ನಾವು ಈಗ ಮಾಡುತ್ತಾ ಹೋಗ್ತಾ ಇದ್ದೇವೆ. ಅದಕ್ಕೆ ಪತ್ರಕಾರರ ಸಹಕಾರ, ಅದರ ಪ್ರಚಾರವನ್ನು ನೀವು ಜನರಿಗೆ ತಿಳಿಸಬೇಕೆಂದು ನಾವು ವಿನಂತಿ ಮಾಡುತ್ತೇನೆ. ಇಂದಿನ ನಮ್ಮ ಗರಡಿಯ ಮುನ್ನೆ ಪೂರ್ವ ಭಾಗದಲ್ಲಿರುವ ಜಾಗವನ್ನು ಸ್ವಲ್ಪ ನಮಗೆ ಸಿಗುವ ಹಾಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ಸಾಧಾರಣ ಇನ್ನೊಂದು 1-1.5 ಕೋಟಿ ಕೆಲಸ ಇನ್ನು ಆಗಲಿಕ್ಕೆ ಬಾಕಿ ಇದೆ. ಅದು ಎಲ್ಲರ ಸಹಕಾರದಿಂದ ಆಗಬಹುದೆಂಬ ಆಸೆಯು ನಮಗಿದೆ. ಹಾಗೆಯೇ ಈ 3.5 ಕೋಟಿ ಹಣವನ್ನು ಸಂಗ್ರಹಿಸಲಿ ಎಲ್ಲ ದಾನಿಗಳು ಮುಂದೆ ಬಂದು ನಮಗೆ ನಾವು ಎಲ್ಲಿ ಕೈ ಜೋಡಿದ್ದೇವೋ ಅದ ಕೈಯನ್ನು ನಮ್ಮ ತುಂಬಿಸಿ ನಮ್ಮನ್ನು ಈ ಕೆಲಸವನ್ನು ಯಶಸ್ವಿ ಮಾಡಲಿಕ್ಕೆ ಸಹಕಾರ ಮಾಡಿದ್ದಾರೆ. ಅವರಿಗೆಲ್ಲ ನಾವು ಅಭಿನಂದನೆಯನ್ನು ಸಲ್ಲಿಸ್ತೇವೆ.
ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಭಾಗವಹಿಸಿದ್ದೇವೆ. ನಮ್ಮ ಸಮಿತಿಯ ಬಗ್ಗೆ ಹಲವಾರು ವಿಷಯಗಳನ್ನು ಪರಮಾನಂದನವರು ಕೂಡ ಹೇಳಿದರು, ನಮ್ಮ ಗೌರವಾಧ್ಯಕ್ಷರು CP ಕರ್ಕೇರವರು ಹೇಳಿದರು. ಅದೇ ಪ್ರಕಾರವಾಗಿ ಈಗ ನಮ್ಮ ಸಾರಂತಾಯ ಗರಡಿಯಲ್ಲಿ ಹಲವಾರು ವರ್ಷಗಳಿಂದ ನೇಮೋತ್ಸವಗಳು ಜರುಗುತ್ತಿದ್ದರೂ ಸ್ವಲ್ಪ ಲೋಪದೋಷ ಉಂಟು ಅಂತೇಳಿ ನಮ್ಮ ದೈವದ ನುಡಿಯಾಗಿತ್ತು. ಆದ್ದರಿಂದ ಅದನ್ನು ಆದಷ್ಟು ಶೀಘ್ರದಲ್ಲಿ ಒಂದು ಭವ್ಯ ದೇವಸ್ಥಾನ ಮಾಡಬೇಕು ಎನ್ನುವ ಒಂದು ಅಭಿಲಾಷೆ ನಮ್ಮಲ್ಲಿತ್ತು. ಆದರೂ ನಮ್ಮ ಸಸಿಹಿತ್ಲು ಗ್ರಾಮ ಅಂದರೆ ಬಡ ಗ್ರಾಮ, ಒಂದು ಸರ್ವ ದೇವರುಗಳು ನೆಲೆಸಿರುವಂತಹ ಪುಣ್ಯಭೂಮಿ ಅದು. ಸುಂದರವಾದ ನಾಡಾಗಿದ್ದರಿಂದ ಮಾತೆ ಭಗವತಿಯೂ ಅಲ್ಲಿ ನೆಲೆಸಿದರು. ಅದೇ ಪ್ರಕಾರವಾಗಿ ಅಲ್ಲಿ ನೆಲೆಸಿರುವಂತಹ ಎಲ್ಲ ಊರಿನವರು ಅಥವಾ ಪ್ರತಿಯೊಬ್ಬರು ಬಹಳ ದಯಾಮಯವಾಗಿದ್ದರು ಅನ್ನೋದ್ರಿಂದ ಅಲ್ಲಿ ಮಾತೆ ಭಗವತಿ ನಡೆಸಿದರು. ಅದೇ ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಸಾರಂತಾಯ ಗರಡಿಯಲ್ಲಿ ಕಾಂತಬಾರೆ ಬುಧಬಾರೆಯವರು ಪ್ರತ್ಯಕ್ಷವಾಗಿ ಆ ಜಾಗಕ್ಕೆ ಬಂದು ಕಾಂತಬಾರೆ ಬುಧಬಾರೆ ನಮ್ಮ ಈ ಗರಡಿಯನ್ನು ನಿರ್ಮಿಸಿದ್ದು. ರಾತ್ರಿಯಿಂದ ಬೆಳಗಾಗುವ ತನಕ ಅದು ನಿರ್ಮಿಸಿದ ಗರಡಿ.